The number of persons that I S I has recruited for intelligence tasks in India, there is an even, there have been more Hindus than Muslims.
ರಾಷ್ಟ್ರೀಯ ಭದ್ರತಾ ಸಲಹೆಗಾರ Ajit Doval ಅವರ ಹಳೆಯ ವಿಡಿಯೋ ತುಣುಕೊಂದು ಈಗ ವಿವಾದ ಸೃಷ್ಟಿಸಿದೆ. ಪಾಕಿಸ್ತಾನದ ಗುಪ್ತಚರ ಸಂಸ್ಥೆ ಐಎಸ್ಐ ಪರವಾಗಿ ಭಾರತದಲ್ಲಿ ಕೆಲಸ ಮಾಡಿದವರಲ್ಲಿ ಎಂಬತ್ತು ಪರ್ಸೆಂಟ್ ರಷ್ಟು ಹಿಂದೂಗಳಿದ್ರೆ ಕೇವಲ ಇಪ್ಪತ್ತು ಪರ್ಸೆಂಟ್ ಮಾತ್ರ ಮುಸ್ಲಿಮರಿದ್ದಾರೆ ಎಂದು ಆ ವಿಡಿಯೋದಲ್ಲಿ ಹೇಳಿದ್ದಾರೆ. ಇದು ಎಡಿಟೆಡ್ ಡಿಫೇಕ್ ವಿಡಿಯೋ ಎಂದು ದೋವಲ್ ತಳ್ಳಿ ಹಾಕಿದ್ರು. ಡಿಫೇಕ್ ತಂತ್ರಜ್ಞಾನಗಳು ಬರುವುದಕ್ಕೂ ಮೊದಲೇ ಎರಡು ಸಾವಿರದ ಹದಿನಾಲ್ಕರಲ್ಲಿ ಅಪ್ಲೋಡ್ ಆದ ಒರಿಜಿನಲ್ ವಿಡಿಯೋ ಇದು ಎಂದು ಆಲ್ಟ್ ನ್ಯೂಸ್ ಸ್ಥಾಪಕ ಮೊಹಮ್ಮದ್ ಜುಬೇರ್ ಸಾಬೀತುಪಡಿಸಿದ್ದಾರೆ. ಆದರೆ ನಾವೀಗ ಚರ್ಚಿಸಬೇಕಾದದ್ದು ವಿಡಿಯೋದ ಸತ್ಯಾಸತ್ಯತೆ ಬಗ್ಗೆ ಅಲ್ಲ, ಬದಲಿಗೆ ದೋವಲ್ ಹೇಳಿರುವ ಈ ಸಂಗತಿಯ ಬಗ್ಗೆ. ಐಎಸ್ಐ ತನ್ನ ಪರವಾಗಿ ಗೂಢಚಾರಿಕೆ ಮಾಡಲು ಹಿಂದೂಗಳನ್ನೇ ಏಕೆ ಹೆಚ್ಚು ಬಳಸಿಕೊಳ್ಳುತ್ತಿದೆ, ಯಾಕೆ ಹೀಗೆ? ಇದಕ್ಕೊಂದು ಕಾರಣವಿದೆ. ಆದ್ರೆ ಅದಕ್ಕೂ ಮೊದಲು ಇತ್ತೀಚಿನ ವರ್ಷಗಳಲ್ಲಿ ನ್ಯಾಷನಲ್ ಸೆಕ್ಯೂರಿಟಿ ಏಜೆನ್ಸಿ ಮತ್ತು ವಿವಿಧ ರಾಜ್ಯಗಳ ಆಂಟಿ ಟೆರರಿಸ್ಟ್ ಸ್ಕ್ವಾಡ್ಗಳು ಪಾಕಿಸ್ತಾನ ಪರ ಗೂಢಚಾರಿಕೆ ನಡೆಸಿದ ಆರೋಪದಲ್ಲಿ ಬಂಧಿಸಿದ ಕೆಲವು ಉದಾಹರಣೆಗಳನ್ನ ನೋಡೋಣ. ಹೀಗೆ ಬಂಧಿತರಾದವರಲ್ಲಿ ಬಹುಪಾಲು ಹಿಂದೂಗಳೇ ಇದ್ದಾರೆ. ಎರಡು ಸಾವಿರದ ಹದಿನೇಳು ಫೆಬ್ರವರಿಯಲ್ಲಿ ಮಧ್ಯಪ್ರದೇಶ ಎಟಿಎಸ್ ಪೊಲೀಸರು ಭೋಪಾಲ್ನಲ್ಲಿ ಧ್ರುವ್ ಸಕ್ಸೇನಾ ಎಂಬಾತನನ್ನ ಐಎಸ್ಐ ನಂಟಿನಲ್ಲಿ ಬಂಧಿಸಿದ್ರು. ಈತ ಬಿಜೆಪಿ IT ಸೆಲ್ನ ಕಾರ್ಯಕರ್ತ. ಸಾತ್ನಾದಲ್ಲಿ ಇದೇ ಕಾರಣಕ್ಕೆ ಬಂಧಿಸಲ್ಪಟ್ಟ ಬಲರಾಮ್ ಸಿಂಗ್ ಬಜರಂಗ ದಳದ ಕಾರ್ಯಕರ್ತ. ಸಾತ್ನಾದಲ್ಲಿ ಬಂಧನಕ್ಕೆ ಒಳಗಾದ ಆಶೀಶ್ ಸಿಂಗ್ ರಾಥೋಡ್ ವಿಶ್ವ ಹಿಂದೂ ಪರಿಷತ್ನ ಗೋರಕ್ಷ ಸಮಿತಿಯ ಸಂಚಾಲಕನಾಗಿದ್ದ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಮಧ್ಯಪ್ರದೇಶದ ಬಲರಾಮ್ ಸಿಂಗ್, ಸುನಿಲ್ ಸಿಂಗ್, ಶುಭಂ ಮಿಶ್ರಾರನ್ನ ಪೊಲೀಸರು ಬಂಧಿಸಿದ್ರು. ಒನ್ಸ್ ಅಗೇನ್ ಇವರು ಕೂಡ ಬಜರಂಗ ದಳ ಕಾರ್ಯಕರ್ತರು. ಸಿಆರ್ಪಿಎಫ್ ಸಿಬ್ಬಂದಿ ಮೋತಿರಾಮ್ ಜಾಟ್ ಹಣದಾಸೆಗಾಗಿ ಐಎಸ್ಐ ಪರವಾಗಿ ಕೆಲಸ ಮಾಡಿದ್ದ. ಮಹಾರಾಷ್ಟ್ರದ ಇಂಜಿನಿಯರ್ ರವೀಂದ್ರ ವರ್ಮಾ ಹನಿ ಟ್ರಾಪ್ಗೆ ಒಳಗಾಗಿ ಭಾರತದ ಸೇನಾ ನೌಕೆಯ ಬ್ಲೂ ಪ್ರಿಂಟ್ ಅನ್ನ ಐಎಸ್ಐಗೆ ರವಾನಿಸಿದ್ದ. ಗುಜರಾತ್ನ ಸರ್ಕಾರಿ ನೌಕರ ಸಹದೇವ ಸಿಂಗ್ ಗೋಯಲ್ ಕೂಡ ಐಎಸ್ಐ ನಂಟಿನ ಕಾರಣಕ್ಕೆ ಅರೆಸ್ಟ್ ಆಗಿದ್ದ. ಪಟಿಯಾಲದ ದೇವೇಂದ್ರ ಸಿಂಗ್ ದಿಲ್ಲೋನ್ ಎಂಬಾತ ಪಾಕಿಸ್ತಾನಕ್ಕೆ ಭೇಟಿ ನೀಡಿ ಭಾರತದ ರಕ್ಷಣಾ ಸ್ಥಳಗಳ ಫೋಟೋಗಳನ್ನ ಕೊಟ್ಟು ಬಂದಿದ್ದಕ್ಕಾಗಿ ಹರಿಯಾಣ ಪೊಲೀಸರು ಬಂಧಿಸಿದ್ರು. ಇನ್ನು ತೀರಾ ಇತ್ತೀಚೆಗೆ ಪಹಲ್ಗಾಮ್ ದಾಳಿ ನಂತರದಲ್ಲಿ ಎನ್ಐಎ ಬಂಧಿಸಿದವರಲ್ಲಿ YouTube travel blogger Jyoti Malhotra, ನಾಶಿಕದ Indian army ಸಿಬ್ಬಂದಿ ನಾಯಕ್ ಸಂದೀಪ್ ಸಿಂಗ್, ಸೈನಿಕ Gurpreet Singh, D R D O guest house manager Mahendra Prasad ಮೊದಲಾದವರು ಯಾರು ಮುಸ್ಲಿಮರಲ್ಲ. ಇದೇ ಅವಧಿಗಳಲ್ಲಿ ಪಾಕಿಸ್ತಾನ ಪರ ಗುಪ್ತಚರ ಆರೋಪದಲ್ಲಿ ಕೆಲವು ಮುಸ್ಲಿಮರನ್ನು ಪೊಲೀಸರು ಬಂಧಿಸಿದ್ದಾರಾದ್ರೂ ಅಜಿತ್ ದೋವಲ್ ಹೇಳಿದಂತೆ ಹಿಂದೂಗಳಿಗಿಂತ ಅವರ ಸಂಖ್ಯೆ ತುಂಬಾ ಕಡಿಮೆ. ಏನಿದು ಐಎಸ್ಐ ಕಾರ್ಯತಂತ್ರ? ಭಾರತೀಯ ಮುಸ್ಲಿಮರನ್ನ ದೇಶದ್ರೋಹಿಗಳು ಎಂದು ನೋಡುವ ಒಂದು ರಾಜಕೀಯ ಮಿಥ್ಯವನ್ನ ನಮ್ಮ ನಡುವೆ ಸೃಷ್ಟಿಸಲಾಗಿದೆ. ಇದರಿಂದ ಮುಸ್ಲಿಮರ ಚಲನವಲನಗಳು ಸಹಜವಾಗಿ ಸಾಮಾಜಿಕ ಕಣ್ಗಾವಲಿಗೆ ಒಳಪಡುತ್ತವೆ. ಐಎಸ್ಐ ತನ್ನ ಕಾರ್ಯಸಾಧನೆಗೆ ಮುಸ್ಲಿಮರನ್ನ ಬಳಸಿದ್ರೆ ಅವರು ಬಹುಬೇಗ ಅನುಮಾನಕ್ಕೆ ಒಳಗಾಗಿ ಅದರ ತಂತ್ರ ಬಯಲಾಗುವ ಸಾಧ್ಯತೆ ಹೆಚ್ಚು. ಬದಲಿಗೆ ಹಿಂದೂಗಳನ್ನ ಬಳಸಿಕೊಂಡ್ರೆ ಅವರು ಸುಲಭಕ್ಕೆ ಅನುಮಾನಕ್ಕೆ ಒಳಗಾಗುವುದಿಲ್ಲ. ಹಾಗಾಗಿ ಹಣದ ಆಸೆ ಅಥವಾ ಹನಿ ಟ್ರ್ಯಾಪ್ ಮೂಲಕ ಐಎಸ್ಐ ಹಿಂದೂಗಳನ್ನ ತನ್ನ ಕಾರ್ಯಕ್ಕಾಗಿ ಬಳಸಿಕೊಳ್ಳುತ್ತಿದೆ. ಅವತ್ತು ಅಜಿತ್ ದೋವಲ್ ಅವರು ಹೇಳಿದ್ದು ಇದೇ ಸತ್ಯವನ್ನ. ಆದ್ರೆ ಈಗ ಬಿಜೆಪಿ ಜೊತೆಗಿನ ರಾಜಕೀಯ ನಂಟಿನ ಕಾರಣಕ್ಕೆ ಅದನ್ನವರು ಅಲ್ಲಗಳೆಯುತ್ತಿದ್ದಾರಷ್ಟೇ. ರಾಜಕೀಯ ಲಾಭಕ್ಕಾಗಿ ನಮ್ಮವರೇ ನಮ್ಮೊಳಗೆ ಹುಟ್ಟು ಹಾಕಿರುವ ಹಿಂದೂ ಮುಸ್ಲಿಂ ಬಿರುಕಿನ ಲಾಭವನ್ನ ಶತ್ರು ದೇಶವಾದ ಪಾಕಿಸ್ತಾನ ಪಡೆದುಕೊಳ್ಳುತ್ತಿದೆ. ಈ ರಾಜಕೀಯ ಒಡಕನ್ನ ಧಿಕ್ಕರಿಸಿ ನಾವೆಲ್ಲ ಭಾರತೀಯರೆಂದು ಒಗ್ಗೂಡುವುದಷ್ಟೇ ಇದಕ್ಕಿರುವ ಪರಿಹಾರ.